ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮೀ ಚೌಧರಿ. ಮಹಿಳಾ ಆಯೋಗಕ್ಕೆ ಯಾವ ರೀತಿಯ ಕೇಸ್ಗಳು ಜಾಸ್ತಿ ಬರ್ತಾ ಇದೆ?
ಮದುವೆ ಆದ ನಂತರ ಆ ಹೆಣ್ಣು ಮಗಳಿಗೆ ಏನು ದೌರ್ಜನ್ಯ ಆಗುತ್ತಲ್ಲ, ಅವುಗಳು ಜಾಸ್ತಿ ಬರುತ್ತೆ ಇಲ್ಲಿ.
ಮಹಿಳೆಯರು ಕಂಪ್ಲೇಂಟ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ಮೇಲ್ ಐಡಿ?
ಮೇಲ್ ಐಡಿ ಬಂದು kscwbang123@gmail.com.
Living relationship ಅನ್ನೋದು ಜಾಸ್ತಿ ಆಗ್ತಾ ಇದೆ.
ಲಿವಿಂಗ್ ರಿಲೇಶನ್ಶಿಪ್ ಹೋಗಕ್ ಮುಂಚೆ ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳಿ. ನೀ ಏನಾದ್ರೂ ಬಸ್ರಿ ಆದ್ರೆ ಮದ್ವೆ ಆಗಕ್ ರೆಡಿ ಇದಾನ ಅವನು, ಅಥವಾ ನನ್ ರೇಪ್ ಮಾಡ್ಬಿಟ್ಟ ಅಂತ ಹೆಣ್ಣು ಮಗಳೇ ಹೋಗಿ ಕಂಪ್ಲೇಂಟ್ ಕೊಡ್ಬೋದು.
ಹೆಣ್ಣು ಭ್ರೂಣ ಹತ್ಯೆ ಅನ್ನೋದು ಇನ್ನೂ ಕೂಡ ಸಮಾಜವನ್ನ ಕಾಡ್ತಾ ಇದೆ ಅಂತ ಅನ್ಸತ್ತ ನಿಮ್ಗೆ?
100%. ಸರ್ಕಾರದ ಸವಲತ್ತುಗಳನ್ನ ಆ ನೊಂದಂತ ಶೋಷಿತ ಧ್ವನಿನೇ ಇಲ್ದಿರೋ ಅಂತ ಆ ಮಹಿಳೆಯರಿಗೆ ದೊರಕಿಸ್ತಾ ಹೋದಾಗ ಅಧಿಕಾರಿಗಳ ಮೇಲೆ ಕೋಪ ಮಾಡ್ಕೊಂಡಿರೋದು ಉಂಟು.
ಮಲ್ಗೆ ಹೂಗೂ ನಿಮ್ಗೂ ಒಂದು ಅವಿನಾಭಾವ ಸಂಬಂಧ ಇದೆಯಂತೆ, ಏನದು?
ಕೆಲವ್ರು ಹೂವ ತಂದ್ಕೊಡ್ತಾರೆ, ಕೆಲವ್ರು ಬಳೆ ತಂದ್ಕೊಡ್ತಾರೆ.
ಮೇಡಮ್, ಸುಮ್ಮನೆ ನಿಮ್ಗೊಂದು rapid fire, veg or non veg?
ಎರಡು.
ಕಲರ್ಸ್ ಅಲ್ಲಿ blue or red?
Red.
RCB CSK?
Naturally RCB.
Siddaramaiah sir ಬಗ್ಗೆ ಒನ್ ವರ್ಡ್ ಅಲ್ಲಿ ಹೇಳಿ ಮೇಡಮ್.
ಅವ್ರಂಗಿರ್ಬೇಕು.